ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಶ್ರೀ ಕಾಮಾಕ್ಷಿ ಟ್ಯುಟೋರಿಯಲ್ಗೆ ಸ್ವಾಗತ. ಇವತ್ತು ನಾವು SSLC 2024ರ ಎಕ್ಸಾಮಿಗೆ 1 ಮಾರ್ಕ್ಸಿಗೆ ಯಾವ್ಯಾವ ಇಂಪಾರ್ಟೆಂಟ್ ಕ್ವಶನ್ಸ್ ಬರ್ತಾವು, ಆ ಇಂಪಾರ್ಟೆಂಟ್ ಕ್ವಶನ್ಸನ್ನು ಎಲ್ಲನೂ ಡಿಸ್ಕಸ್ ಮಾಡ್ಕೊತ ಅದರ ಜೊತೆ ಅದರ ಕಾನ್ಸೆಪ್ಟ್ ಮತ್ತು ಕೀ ಪಾಯಿಂಟ್ಸ್, ಫಾರ್ಮುಲಾಸ್ಗಳನ್ನು ಎಲ್ಲನೂ ಪ್ರತಿಯೊಂದು ಡೀಟೇಲ್ ಆಗಿ ನಿಮ್ಗೆ ಹೇಳ್ಕೊಡ್ತೀನಿ. ಎರಡು ಕ್ಲಾಸ್ ಮಾಡಿ ಭಾಗ 1 ಮತ್ತು ಭಾಗ 2ರೊಳಗೆ ಇವೆರಡು ಕ್ಲಾಸ್ ನೀವು ನೋಡ್ಕೊಂಡು ಹೋದ್ರೆ ಸಾಕು, ಒಂದು ಮಾರ್ಕ್ಸಿನ ಫುಲ್ ಕಂಪ್ಲೀಟ್ ನಿಮ್ಮ ಕೈಯಾಗ ನಿಮ್ಮ ಕೈಯಲ್ಲೇ ಮಾರ್ಕ್ಸ್ ಇದ್ದಂಗೆ ನೋಡ್ರಿ. ಅಷ್ಟು ಡೀಟೇಲಾಗಿ ನಾನು ನಿಮ್ಗೆ 1 ಮಾರ್ಕ್ಸಿಂದ ಯಾವ್ಯಾವ ಕ್ವಶನ್ಸ್ ಕೊಡ್ತಾರ ಮತ್ತು ನೀವು ಆ ಕ್ವಶನಿಗೆ ಈಸಿಯಾಗಿ ಯಾವ ರೀತಿ ಆನ್ಸರ್ನ ನೀವು ಮಾಡಿ ಬರ್ಬೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಭಾಗ 1 ಮತ್ತು ಭಾಗ 2 ಮಾಡಿ ಇದ್ರ ಮೇಲೆ ಯಾವ್ಯಾವ ಇಂಪಾರ್ಟೆಂಟ್ ಕ್ವಶನ್ಸ್, 1 ಮಾರ್ಕ್ಸಿಂದ ಇಂಪಾರ್ಟೆಂಟ್ ಕ್ವಶನ್ಸ್ ಮತ್ತು ಅದ್ರ ಜೊತೆ ಸ್ವಲ್ಪ ಸ್ವಲ್ಪ ಕಾನ್ಸೆಪ್ಟ್, ಡೀಟೇಲಾಗಿ ಏನು ಕಾನ್ಸೆಪ್ಟ್ ಹೇಳ್ಕೊಡಂಗಿಲ್ಲ ರೀ. ಅದಕ್ಕೇನು ನಿಯರಾಗಿ ನೀವು ನೆನ್ಪಿಡ್ಬೇಕಲ್ಲ ಅಷ್ಟೇನ ನಿಮ್ಗೆ ಹೇಳ್ಕೊಡ್ತೀನಿ ಅಂತ. ಹಂಗಂದ್ರೆ ನನ್ನ ಕ್ಲಾಸನ್ನು ಇವಾಗ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನನ್ನ ಕ್ಲಾಸ್ ನಿಮ್ಗೆ ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮ್ಮ ಫ್ರೆಂಡ್ಸ್ ಎಲ್ಲಾರ್ಗು ಏನು ಮಾಡಿರಿ, ಶೇರ್ ಮಾಡಿರಿ. ಹಂಗಂದ್ರೆ ನೋಡೋಣ ನೋಡಿರಿ, ಮೊದಲ ನಕ್ಷೆಗಳ ಮೇಲೆ ಯಾವ ರೀತಿ 1 ಮಾರ್ಕ್ಸಿನ question ಕೇಳ್ತಾರ ಅನ್ನೋದನ್ನು ನೋಡೋಣಂತ. ನೋಡಿರಿ, y is equal to p of ಕೊಟ್ಟಿರುವ ನಕ್ಷೆಯಲ್ಲಿ y is equal to p of x ಬಹುಪದೋಕ್ತಿಯು ಹೊಂದಿರುವ ಶೂನ್ಯತೆಗಳ ಸಂಖ್ಯೆಯು the number of zeros of the polynomial y is equal to p of x in the given graph is. ನೋಡ್ರಿ, ಈ ರೀತಿ ಏನು ಮಾಡ್ತಾರೆ, ಒಂದು ಗ್ರಾಫ್ ಕೊಟ್ಟು y is equal to p of x graph ಕೊಟ್ಟು ಅಲ್ಲಿ ಶೂನ್ಯತೆಗಳ ಸಂಖ್ಯೆ ಕೇಳಿದ್ರೆ ಅದು ಎಕ್ಸ್ ಅಕ್ಷದೊಳಗೆ ಎಷ್ಟು ಸಲ ನೋಡ್ರಿ, ಎಷ್ಟು ಕ್ರಾಸ್ ಆಗೈತಿಲ್ಲ, 1 2 3, ಹಂಗಂದ್ರೆ 3 ಆಗೈತಿಲ್ಲ, ಹಂಗಂದ್ರೆ ಶೂನ್ಯತೆಗಳ ಸಂಖ್ಯೆ 3. ಈ ರೀತಿ ನೋಡಿ. ನೆಕ್ಸ್ಟ್ ಇನ್ನೊಂದು question, ಕೊಟ್ಟಿರುವ ನಕ್ಷೆಯಲ್ಲಿ y is equal to p of x ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆಯು the number of zeros of the polynomial y is equal to p of x given graph is the in the given graph is. ನೋಡ್ರಿ, ಈ ರೀತಿ ಗ್ರಾಫ್ ಕೊಟ್ರೆ ಅದು ಎಕ್ಸ್ ಅಕ್ಷದಾಗ ಎಲ್ಲೆಲ್ಲಿ ಕಟ್ಟಾಗೈತಿ ನೋಡ್ರಿ, ಎಷ್ಟು ಸಲ ಕಟ್ಟಾಗೈತಿ, 1 2 3 4, ಹಂಗಂದ್ರೆ ಶೂನ್ಯತೆಗಳ ಸಂಖ್ಯೆ 4. ಇಷ್ಟು ಈಸಿ ನೋಡ್ರಿ, ಗ್ರಾಫಿನ question ಅಂತೂ ಭಾಳ ಈಸಿ ಇರ್ತೈತಿ. ನೆಕ್ಸ್ಟ್ ಗ್ರಾಫ್ ಒಳಗೆ ಮತ್ತೆ ಯಾವ ರೀತಿ ಕ್ವಶನ್ಸ್ ಕೇಳ್ತಾರಂದ್ರೆ ಎಕ್ಸ್ ಅಕ್ಷದಿಂದ -8 3 ಬಿಂದುವಿಗೆ ಇರುವ ದೂರವು. ನೋಡ್ರಿ, ಯಾವಾಗ ನೀವು the distance of a point -8 3 from the x axis. ನೋಡ್ರಿ, ಏನು ಮಾಡ್ತಾರೆ ಗೊತ್ತಾ ಎಕ್ಸಾಮ್ನಾಗ, ಇಲ್ಲಿ ಮೊದಲು ಕೊಟ್ಟಿದ್ದು ಎಕ್ಸ್ ಇರ್ತೈತಿ, ವೈ ಬೆಲೆ ಅಂತ ನಿಮ್ಗೆ ಗೊತ್ತಿರ್ತೈತಿ. ಹಂಗಂದ್ರೆ -8 ಆನ್ಸರ್ ಅಂತ ಗಡ್ಬಡಿ ಒಳಗೆ ಇಷ್ಟು ಮಾಡಿ ಬಂದುಬಿಡ್ತೀರಿ. ನೋಡ್ರಿ, ಅದೇ ರಾಂಗ್ ಆನ್ಸರ್. ಯಾವಾಗೂ ನೋಡ್ರಿ, ಒಂದು ನಿಮಗೆ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ ಮತ್ತು ಈಸಿ ಕಾನ್ಸೆಪ್ಟ್, ಈಸಿ ಒಂದು ಟ್ರಿಕ್ ಹೇಳ್ಕೊಟ್ಬಿಡ್ತೀನಿ, ಅಷ್ಟೇ ನೀವು ಆನ್ಸರ್ ಟಿಕ್ ಮಾಡಿ ಬಂದುಬಿಡ್ಬೋದು. ನೋಡ್ರಿ, ಇಲ್ಲೇ -8 ಬರ್ತೈತಿ, ಇಲ್ಲೇ 3 ಬರ್ತೈತಿ, ಹೌದಾ? ಈ 8 -8, 3 ಇಲ್ಲಿ ಬಿಂದು ಬಂತು. ಹಂಗಂದ್ರೆ ಇದು ಎಕ್ಸ್ ಅಕ್ಷ, ಹೌದಾ? ಇದು ಎಲ್ಲಿ ಬಂದಿದ್ದು, ಇದು -8 3, ಹೌದು, ಇಲ್ಲಿ -8 3 ಬಂದೈತಲ್ಲ. ಹಂಗಂದ್ರೆ ಇಲ್ಲಿಂದ ಇಲ್ಲಿಗೆ ಎಷ್ಟು ದೂರ ಐತಿ ಅಂದ್ರೆ 3, ಹೌದಾ? ನೀವೇನು ಮಾಡ್ಬೇಕು ಗೊತ್ತಾ, ಏನು ವಾಯ್ ಬೆಲೆ ಕೊಟ್ಟಿರ್ತಾರಲ್ಲ ಅದನ್ನು ಮೂರು ಮಾನಗಳಲ್ಲಿ ಟಿಕ್ ಮಾಡಿ ಬಂದ್ಬಿಡ್ಬೇಕು. ಅದೇ ರೀತಿ ಇದೊಂದು question ನಿಮ್ಗೆ ಹೋಮ್ವರ್ಕ್. ಇದನ್ನೇ ನೀವು ಏನು ಮಾಡಿರಿ, ನೀವು ಸಾಲ್ವ್ ಮಾಡಿ ಇದ್ರ ಆನ್ಸರ್ನ ಕಮೆಂಟ್ಸ್ ಬಾಕ್ಸ್ನಾಗ ಹಾಕ್ರಿ. ನಾನು ನಿಮ್ಗೆ ಕರೆಕ್ಟ್ ಐತೆ ಇಲ್ಲ ಅದನ್ನು ಹೇಳ್ಕೊಡ್ತೀನಿ. ಎಕ್ಸ್ ಅಕ್ಷದಿಂದ 4, 3 ಬಿಂದುವಿಗೆ ಇರುವ ದೂರ ಬರೆಯಿರಿ. Write the distance of the point 4, 3 from the x axis. ನೋಡಿರಿ, ನಾ ಪ್ರತಿಯೊಂದಕ್ಕೂ ಯಾವ ಯಾವ ವರ್ಷದಾಗ ಈ question ಕೇಳಾರ ಅನ್ನೋದನ್ನು ಅಲ್ಲಿ ಮೆನ್ಷನ್ ಮಾಡೇನಿ. ಅದನ್ನೆಲ್ಲ ಹೇಳ್ಕೊಂಡ್ ಕುಂತ್ರೆ ಫುಲ್ ದೊಡ್ಡ ದೊಡ್ಡ ಡೀಟೇಲ್ ಆಗ್ತೈತ್ರಿ. ಅಂದ್ರೆ ನಿಮ್ಗೆ ಎಕ್ಸಾಮ್ಗೆ ಈಗ ಕಡಿಮೆ ಟೈಮ್ ಐತೆ, ಅಷ್ಟರೊಳಗೆ ನಾನು ನಿಮ್ಗೆ ನಾನು ಪೂರಾ ಇದನ್ನ ಹಿಡ್ಕೊಂಡು ಹೋದ್ರೆ ನಿಮ್ಗೆ ಬೇರೆ ಸಬ್ಜೆಕ್ಟ್ ಎಲ್ಲ ಓದ್ಲಿಕ್ಕೆ ನಿಮ್ಗೆ ಇದಾಗ್ತೈತೆ ಅನ್ನೋದು ಶಾರ್ಟ್ಕಟ್ಟಾಗಿ ಹೇಳ್ಕೊಡ್ತೀನಿ. ನೋಡಿರಿ, ಯೂಕ್ಲಿಡ್ನ ಭಾಗಾಕಾರ ನೋಡಿರಿ, ನಕ್ಷೆ ಒಳಗೆ ಎಲ್ಲಾನು ನಕ್ಷೆ ಒಳಗೆ ಯಾವ ರೀತಿ ಕೇಳ್ತಾರ, ಗ್ರಾಫ್ ಮೇಲೆ ಯಾವ ರೀತಿ question ಕೇಳ್ತಾರೆ ಒಂದು ಮಾರ್ಕ್ಸಿಂದ ನಾನು ಹೇಳ್ಕೊಡ್ತೀನಿ. ಇದು ಕ್ಲಿಯರ್ ಆಗೈತೆ ಅಂತ ನಾನು ತಿಳ್ಕೊಂಡಿನಿ. ನೆಕ್ಸ್ಟ್ ನೋಡಿರಿ, ಯೂಕ್ಲಿಡ್ನ ಭಾಗಾಕಾರ ಅನುಪ್ರಮೇಯದೊಳಗೆ ಯಾವ ರೀತಿ question ಕೇಳ್ತಾರಂದ್ರೆ, ಯೂಕ್ಲಿಡ್ನ ಭಾಗಾಕಾರ ಅನುಪ್ರಮೇಯದ ಪ್ರಕಾರ 13 is equal to 4 into 3 plus r ಆದರೆ ಆರ್ನ ಬೆಲೆಯನ್ನು ಕಂಡುಹಿಡಿಯಿರಿ. According to Euclid division lemma, if 13 is equal to 4 into 3 plus r, then find the value of r. R value find out ಮಾಡ್ಬೇಕಂದ್ರೆ ನೋಡಿರಿ, ನಾಲ್ಕು ಮೂರಲೆ 12, ಹೌದಾ? ಇಲ್ಲಿರೋದೆಷ್ಟು? 13. ಈ 12 ಇರೋದು 13 ಆಗ್ಬೇಕಂದ್ರೆ 13ಕ್ಕೆ ಎಷ್ಟು ಕೂಡಿಸ್ಬೇಕು ನಾವು? 12ಕ್ಕೆ ಎಷ್ಟು ಕೂಡಿಸ್ಬೇಕು? 12ಕ್ಕೆ ಎಷ್ಟು ಕೂಡಿಸಿದ್ರೆ 13 ಆಕೈತಿ? 12 ಪ್ಲಸ್ 1, ಹಂಗಂದ್ರೆ ಆರ್ನ ಬೆಲೆ ಎಷ್ಟು? 1. ಇದೇ ರೀತಿ 19 is equal to 6 into 3 plus 1, ಇದನ್ನು ಯೂಕ್ಲಿಡ್ನ ಭಾಗಾಕಾರ ಅನುಪ್ರಮೇಯ a is equal to b q plus ಆರ್ಗೆ ಹೋಲಿಸಿದಾಗ ಶೇಷವನ್ನು ಸೂಚಿಸುವ ಸಂಖ್ಯೆಯು, the number that represent the remainder when 19 is equal to 6 into 3 plus 1 is compared with Euclid division lemma a is equal to b q plus r. ನೋಡ್ರಿ, ಏನಿಲ್ಲ, ಇದು ಎ ಅಂದರೆ 19 ಐತಿ, ಬಿ ಇಂಟು ಕ್ಯೂ ಅಂದರೆ 6 ಇಂಟು 3 ಐತಿ. ಆರು ಇರೋ ಜಾಗದಾಗ ಎಷ್ಟೈತಿಲ್ಲ? 1. ಹಂಗಂದ್ರೆ ಆರ್ನ ಬೆಲೆ 1. ಇಷ್ಟು ಈಸಿಯಾಗಿ ಯೂಕ್ಲಿಡ್ನ ಡಿವಿಷನ್ ಲೆಮಾ ಮೇಲೆ, ಅಂದ್ರೆ ಯೂಕ್ಲಿಡ್ನ ಭಾಗಾಕಾರ ಅನುಪ್ರಮೇಯದ ಮೇಲೆ ಇಷ್ಟು ಈಸಿ ಕ್ವಶನ್ಸ್ ಇರ್ತಾವೆ ನೋಡ್ರಿ. ಯೂಕ್ಲಿಡ್ನ ಭಾಗಾಕಾರ ಅನುಪ್ರಮೇಯ ನಿಮ್ಗೆ ಕಂಪ್ಲೀಟಾಗಿ ಅಂಡರ್ಸ್ಟ್ಯಾಂಡ್ ಆಗೈತೆ, ಅದ್ರ ಮೇಲೆ ಏನು question ಕೇಳ್ತಾರಂತ ಕಂಪ್ಲೀಟ್ ಅಂಡರ್ಸ್ಟ್ಯಾಂಡ್ ಆಗೈತೆ ಅಂತ ತಿಳ್ಕೊಂಡು. ಇವಿಷ್ಟು ಮೇಲೆ ಇದಿಷ್ಟು ಅದ್ರ ಮೇಲೆ ಕೇಳೋ ಕ್ವಶನ್ಸ್. ಇದೊಂದು ಟೈಪ್, ಇದೊಂದು ಟೈಪ್ ತಿಳಿತಲ್ಲ. ನೆಕ್ಸ್ಟ್ ಸಮಾಂತರ ಶ್ರೇಣಿ. ಸಮಾಂತರ ಶ್ರೇಣಿಯನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಸಮಾಂತರ ಶ್ರೇಣಿಯ ಸೂತ್ರಗಳನ್ನು ನೋಡೋಣ. ಅಂದ್ರೆ ಅರ್ಥಮೆಟಿಕ್ ಪ್ರೋಗ್ರೆಷನ್ AP. ಅದರೊಳಗೆ ಸಾಮಾನ್ಯ ರೂಪ ಏನು ರೀ? ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ A, A plus D, A, A plus D, A plus 2 D, A plus 3 D, so on up to A plus n minus 1 D, A minus 1 into A, A plus n minus 1 into D. ಹಂಗಂದ್ರೆ ಸಮಾಂತರ ಶ್ರೇಣಿಯ ಎನ್ನನೇ ಪದವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಕೇಳ್ಬೋದು ನೇರ ಉತ್ತರದೊಳಗೆ, ಇಲ್ಲ ಆಪ್ಷನಲ್ ಚಾಯ್ಸ್ ಒಳಗೆ ನಾಲ್ಕು ಕೊಟ್ಟು ಸಮಾಂತರ ಶ್ರೇಣಿಯ ಎನ್ನನೇ ಪದದ್ದು ಇದು ಸೂತ್ರನ ಕೇಳ್ಬೋದು. ಹಂಗಂದ್ರೆ ಇಲ್ಲಿ ಎ ಅಂದ್ರೆ ಮೊದಲನೇ ಪದ, ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ, ಎನ್ ಅಂದ್ರೆ ಪದಗಳ ಸಂಖ್ಯೆ. A is a first term, D is a common difference, n is a number of terms. ಈ ಥರ ಕೇಳ್ಬೋದು question. ಇದು ನಾನು ಈ ಫಾರ್ಮುಲಾ ಬರ್ದಿದ್ದ ಸಂಬಂಧ ಇದು ಯಾವ ರೀತಿ ಕೇಳ್ತಾರೆ ಅಂತ ಮತ್ತೆ ನಾನು ನಿಮ್ಗೆ question ಹಾಕಿಲ್ರಿ. ಆದರೆ ಇದು ಅನ್ನೋದ್ರು ಮೋಸ್ಟ್ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ರೀ ಇದು. ನೆಕ್ಸ್ಟ್ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ.
In arithmetic progression ಒಳಗೆ write the formula to find the sum of nth term ಅಂದರೆ S n is to n by 2 2 a plus n minus 1 into d or S n is to n by 2 a plus l. ನೋಡಿರಿ, ಇವೆರಡು ಸೂತ್ರ ಅಂತೂ ಇಂಪಾರ್ಟೆಂಟ್. ಸೂತ್ರದ ಮೇಲೆ ಇವೆರಡು ಸೂತ್ರ ನೀವು ನೆನ್ಪಿಡಬೇಕ್ರಿ. ಇವೆರಡು ಸೂತ್ರ ನೆನ್ಪಿಡಬೇಕು. ನೆಕ್ಸ್ಟ್ ಮತ್ತೆ ಯಾವ ರೀತಿ ಸಮಾಂತರ ಶ್ರೇಣಿ ಮೇಲೆ question ಕೇಳ್ತಾರೆ ಅಂದ್ರೆ, ಸಮಾಂತರ ಶ್ರೇಣಿ ಎಂದರೇನು ಅಂತ ಕೇಳ್ಬೋದು. What is an arithmetic progression? ನೋಡ್ರಿ, ಮೊದಲ ಪದವನ್ನು ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ಕೂಡಿಸುವುದರಿಂದ ಪಡೆಯುವ ಸಂಖ್ಯಾಪಟ್ಟಿಯೇ ಸಮಾಂತರ ಶ್ರೇಣಿ. An arithmetic progression is a list of number in which each term is obtained by adding a fixed number to the preceding term except the first term. ನೋಡ್ರಿ, ಈ ರೀತಿ ಬರೆದ್ರೆ 1 ಮಾರ್ಕ್ಸ್ ನೇರ ಉತ್ತರದೊಳಗೆ 1 ಮಾರ್ಕ್ಸಿಗೆ question ಇದೆ. ಇದು ಬಿಟ್ಟು ಮತ್ತು ಸಮಾಂತರ ಶ್ರೇಣಿ ಮೇಲೆ ಯಾವ ರೀತಿ question ಕೇಳ್ತಾರಂದ್ರೆ 5 3 1 -1 ಈ ಸಮಾಂತರ ಶ್ರೇಣಿಯಲ್ಲಿ ಸಾಮಾನ್ಯ ವ್ಯತ್ಯಾಸವನ್ನು ಬರೆಯಿರಿ ಅಂತ ಕೇಳ್ಬೋದು. In an AP 5 3 1 -1 the common difference is. ಇದೂ ಏನ್ರಿ question ಭಾಳ ಸಲ ರಿಪೀಟ್ ಆಗೈತಿ. ನಾನು ನಿಮ್ಗೆ ಒಂದೇ question ತೊಗೊಂಡು ಇದನ್ನ ಡೀಟೇಲ್ ಆಗಿ ಕಂಪ್ಲೀಟಾಗಿ ಹೇಳ್ಕೊಡೋ ಅಂತೀನಿ. ಇದ್ರ ಮೇಲೆ ಇಲ್ಲಿ ನಂಬರ್ಸನ್ನು ಯಾವುದೇ ಚೇಂಜ್ ಮಾಡಿಕೊಟ್ರು ನೀವು ಈಸಿಯಾಗಿ ಮಾಡ್ಬೋದು. ನೋಡಿರಿ, ಸಾಮಾನ್ಯ ವ್ಯತ್ಯಾಸ ಡಿ ಅಂದ್ರೆ ಹಿಂದಿನ ಪದದೊಳಗೆ ಮುಂದಿನ ಪದವನ್ನು ಏನು ಮಾಡಬೇಕು, ಕಳಿಬೇಕು. ಹಂಗಂದ್ರೆ ಹಿಂದಿನ ಪದ ಅಂದ್ರೆ 3, 3ರಾಗ 5 ಕಳೆದ್ರೆ 3ರಾಗ 5 ಕಳೆದ್ರೆ 2, ಯಾ 2 -2. ಚಿಹ್ನೆ ಕಡೆ ಭಾಳ ಲಕ್ಷ ಕೊಡಬೇಕು, ಇಲ್ಲ ಕನ್ಫ್ಯೂಸ್ ಮಾಡ್ಬೇಕಂತ ಎರಡೂ ಕೊಟ್ಟಿರ್ತಾರೆ, -2 ಕೊಟ್ಟಿರ್ತಾರೆ. Answer is a -2. Next ನೋಡಿರಿ, ಒಂದು ಸಮಾಂತರ ಶ್ರೇಣಿಯ ಏನನೇ ಪದ a n is equal to 3n minus 2 ಆದಾಗ ಆ ಶ್ರೇಣಿಯ ಒಂಬತ್ತನೇ ಪದವು. If the nth term of an AP is a n is equal to 3n minus 2, then its ninth term is. ನೋಡ್ರಿ, a n is equal to 3n minus 2 ಕೊಟ್ಟಾರ, ಹೌದಾ? ಒಂಬತ್ತನೇ ಪದ ಅಂದರೆ ಎನ್ ಇದ್ದಲ್ಲಿ ಎಷ್ಟು ಹಾಕಬೇಕು? 9 ಹಾಕಬೇಕು. ಇದು ನಿಮಗೆ ಎಕ್ಸಾಮಿಗೆ ಏನು ಮಾಡ್ತಾರೆ ಗೊತ್ತಾ? ಇದೇ ರೀತಿ ಕ್ವಶನ್ಸ್ ಕೇಳ್ತಾರೆ. ಇಲ್ಲಿ 3n minus 2 ಕೊಡೋ ಬದಲಿ ಬೇರೆ ಏನಾದರೂ ಕೊಡ್ಬೋದು. 2n minus 2, 1 minus 3n ಹಿಂಗೇನಾದರೂ ಕೊಡ್ಬೋದು. ಏನು ಕೊಟ್ಟರು ಏನು ಮಾಡಬೇಕು? ನಿಮ್ಗೆ ಎನ್ ಇರೋ ಜಾಗದಾಗ ಅವ್ರು ಏನು ಬೆಲೆ ಕೊಟ್ಟಿರ್ತಾರಲ್ಲ ಅದನ್ನು ಹಾಕಬೇಕು. 9 ಕೊಟ್ಟರೆ 9, ಒಂದನೇ ಪದ ಕಂಡುಹಿಡಿಯಿರ ಅಂದ್ರೆ 1 ಹಾಕಬೇಕು. ಅವ್ರು ಏನು ಕೊಟ್ಟಿರ್ತಾರಲ್ಲ ಅದನ್ನ ಇಲ್ಲಿ ಹಾಕೋದು. A nine is equal to 3 into 9 minus 2, 9 ಮೂರಲೆ 27 minus 2, 27ರಾಗ 2 ಕಳೆದ್ರೆ 25. ಈ ರೀತಿ ಸಮಾಂತರ ಶ್ರೇಣಿ ಮೇಲೆ ಕ್ವಶನ್ಸನ್ನು ಕೇಳ್ತಾರೆ. ನೋಡಿರಿ, ಸಮಾಂತರ ಶ್ರೇಣಿ ಮೇಲೆ ಏನು ಕ್ವಶನ್ಸ್ ಕೇಳ್ತಾರೆ ಅಂತ ನಿಮ್ಗೆ ಡೀಟೇಲಾಗಿ ವಿತ್ ಕಾನ್ಸೆಪ್ಟ್ಸ್ ಜೊತೆ ನಿಮ್ಗೆ ಹೇಳ್ಕೊಟ್ಟಿನಿ. ಇದ್ರ ಮೇಲೆ ಒಂದು ಕ್ವಶನ್ಸು ನೀವು ಬಿಟ್ಟು ಬರಂಗಿಲ್ಲ ರೀ, ಎಲ್ಲನೂ ಮಾಡಿ ಬರ್ಬೇಕು. ಆ ರೀತಿ ನಾನು ನಿಮ್ಗೆ ಹೇಳ್ಕೊಡ್ಲಿಕತ್ತೀನಿ. ನೋಡಿರಿ, ಸಂಭವನೀಯತೆ ಮೇಲೆ ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ನೋಡಿರಿ. ಒಂದು ಆಟದಲ್ಲಿ ಗೆಲ್ಲುವ ಸಂಭವನೀಯತೆಯು 3/4 ಆದರೆ ಅದೇ ಆಟದಲ್ಲಿ ಸೋಲುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. The probability of a winning a game is 3/4. The probability of losing the same game is. ಏನಿಲ್ಲ ನೋಡ್ರಿ, 1 ಮೈನಸ್ ಒಂದು ಗೇಮ್ ಇರ್ತೈತಿ, ಮೈನಸ್ ಗೆಲ್ಲೋದೆಷ್ಟು 3.1 ಮೈನಸ್ 3/4 ಮಾಡಬೇಕು. ಇಲ್ಲಿ 1 ಇರ್ತೈತಿ, ಇಲ್ಲಿ 4 ಇರ್ತೈತಿ ಅಂದ್ರೆ 4 ಒಂದಲೇ 4 ಮೈನಸ್ 3 ಭಾಗಲೇ 4, ಹೌದಾ? ಹಂಗಂದ್ರೆ 4ರ 3 ಕಳೆದ್ರೆ 1/4 ಅನ್ನೋದು ಆನ್ಸರ್.
ಅದೇ ರೀತಿ ಒಂದು ಘಟನೆ ಇಗೆ ನೋಡ್ರಿ, ಒಂದು ಘಟನೆ ಇಗೆ P of E is equal to 0.75 ಆದರೆ ಪಿ ಆಫ್ ಇ ಬಾರ್ನ ಕಂಡುಹಿಡಬೇಕು. For the event E, if P of E is equal to 0.75, then P of E bar. ಏನಿಲ್ಲ, ಇಲ್ಲೂ ಅಷ್ಟು 1 ಮೈನಸ್ 0.75 ಮಾಡಿದ್ರೆ 0.25 is the answer. ನೋಡಿರಿ, next P of A is equal to 2/3 ಆದರೆ ಪಿ ಆಫ್ ಎ ಬಾರನ್ನು ಮಾಡಬೇಕು. ಇಲ್ಲಿನೂ ಅಷ್ಟೇ 1 minus 2/3 ಮಾಡಿಬಿಡಿ. ಮೂರೊಂದಲೇ ಮೂರು ಮೈನಸ್ ಎರಡು ಭಾಗಲೆ ಒಂದು, ಮೂರ ಒಂದು ಕಳೆದು ಒಂದು ಭಾಗಲೆ ಮೂರು is answer. Next ನೋಡಿರಿ, 1ರಿಂದ 6ರವರೆಗೆ ನೋಡಿರಿ, 1ರಿಂದ 6ರವರೆಗಿನ ಸಂಖ್ಯೆಗಳನ್ನು ಹೊಂದಿರುವ ಘನಾಕೃತಿಯ ದಾಳವನ್ನು ಒಂದು ಬಾರಿ ಉರುಳಿಸಿದಾಗ ಬೆಸ ಸಂಖ್ಯೆ ಮೇಲೆ ಬರುವ ಸಂಭವನೀಯತೆಯನ್ನು ಕಂಡುಹಿಡಬೇಕು. Faces of a cubical die numbered from 1 to 6 is rolled once, the probability of getting an odd number on the row top face is. ನೋಡ್ರಿ, ಏನು ಮಾಡಬೇಕು? First S is equal to 1 2 3 4 5 6 ತನಕ ಬರ್ಕೋರಿ. ಎಸ್ is to ಬೆಸ ಸಂಖ್ಯೆಗಳಂದ್ರೆ 1 3 5. ಹಾಗಂದ್ರೆ ಎನ್ ಆಫ್ ಎಸ್ 1ರಿಂದ 6 ತನಕ ಸಂಖ್ಯೆ ಎಷ್ಟಿದಾವೆ? 6. ಎನ್ ಆಫ್ ಎ ಅಂದ್ರೆ ಎಷ್ಟೈತಿ? 1 2 1 3 5 ಅಂದ್ರೆ 1 2 3, ಟೋಟಲ್ 3 ಸಂಖ್ಯೆಗಳಾಯ್ತು. ಹಂಗಂದ್ರೆ P of A is equal to n of A divide by n of S. N of A ಅಂದ್ರೆ 3 ಭಾಗಲೆ 6, 3 ಭಾಗಲೆ 6 ಅನ್ನೋದು ಆನ್ಸರ್. ನೆಕ್ಸ್ಟ್ ನೋಡ್ರಿ, P of A is equal to 0.05 ಆದರೆ ಪಿ ಆಫ್ ಎ ಬಾರ್ನ ಕಂಡುಹಿಡಬೇಕು. If P of A is equal to 1, P of A is equal to 0.05, then P of A bar. ಇದನ್ನು ಅಷ್ಟೇ 1 ಮೈನಸ್ 0.5 ಮಾಡಿರಿ, 0.95 is the answer. ಒಂದು ಕುಂದಿಲ್ಲದ ನಾಣ್ಯವನ್ನು ಒಂದು ಬಾರಿ ಚಿಮ್ಮಿದಾಗ ಶಿರವನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಶಿರ ಅಂದ್ರೆ ಹೆಡ್ ಎಷ್ಟು ಸಲ ಬೀಳ್ತೈತಿ ಅನ್ನೋದನ್ನು ಕಂಡುಹಿಡಬೇಕು. A fair of a coin is tossed once, find the probability of getting a head. ನೋಡಿ, total head tail of S is equal to 2. ಅದ್ರೊಳಗೆ ಒಂದೇ ಶಿರ ಬೀಳ್ಬೇಕಂದ್ರೆ n of A is equal to 1. P of A is to n of A divided by n of S ಅಂದರೆ ಎನ್ ಆಫ್ ಎ ಅಂದ್ರೆ 1 divided by 2, 1 divide by 2 is the answer. ನೋಡಿರಿ, ಸಂಭವನೀಯತೆ ಮೇಲೆ ಯಾವ್ಯಾವ ರೀತಿ ಕ್ವಶನ್ಸ್ ಕೇಳ್ತಾರಂತ ಎಲ್ಲಾನು ನಿಮ್ಗೆ ಡೀಟೇಲ್ ಆಗಿ ಹೇಳ್ಕೊಟ್ಟೀನಿ. ನೆಕ್ಸ್ಟ್ ವರ್ಗ ಸಮೀಕರಣದೊಳಗೆ ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ನೋಡ್ರಿ. ಮೊದಲು ವರ್ಗ ಸಮೀಕರಣದ ಆದರ್ಶ ರೂಪವನ್ನು ಬರೆಯಿರಿ ಅಂದರೆ a x square plus b x plus c is to 0. ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯುವ ಸೂತ್ರ x equal to minus b plus or minus square root of b square minus 4 ac divide by 2 a. ಶೋಧಕ delta is equal to b square minus 4 ac. ಈ ಶೋಧಕದ ಮೇಲೆ ಡೆಲ್ಟಾ ಬೆಲೆ 0 ಆದರೆ ಎರಡು ಸಮನಾದ ಮೂಲಗಳನ್ನು ಹೊಂದಿರ್ತಾವು, ಅಂದ್ರೆ ವಾಸ್ತವ ಮತ್ತು ಸಮನಾಗಿರ್ತಾವು. ಡೆಲ್ಟಾ ಏನಾರ 0ಕ್ಕಿಂತ ದೊಡ್ಡದಾಗಿದ್ರೆ ಎರಡು ಭಿನ್ನವಾದ ಮೂಲಗಳನ್ನು ಭಿನ್ನವಾದ ವಾಸ್ತವ ಮೂಲಗಳನ್ನು ಹೊಂದಿರ್ತಾವು, ವಾಸ್ತವ ಮತ್ತು ಭಿನ್ನವಾಗಿರ್ತಾವು. ಡೆಲ್ಟಾ ಬೆಲೆ 0ಕ್ಕಿಂತ ಸಣ್ಣದಿದ್ರೆ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ, ಸಮ್ಮಿಶ್ರಗಳಾಗಿರ್ತಾವೆ. ಮತ್ತು ಶೂನ್ಯ ಮೂಲಗಳ ಮೊತ್ತ ಕಂಡುಹಿಡಿಯುವ ಸೂತ್ರ minus b divided by a, ಮೂಲಗಳ ಗುಣಲಬ್ಧ ಅಂದ್ರೆ ಸಿ ಡಿವೈಡೆಡ್ ಬೈ ಎ. ನೋಡ್ರಿ, ಇದಿಷ್ಟರ ಮೇಲೆ ಸಮಾಂತರ ವರ್ಗ ಸಮೀಕರಣದ ಮೇಲೆ ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ನೋಡ್ರಿ.
X into x plus 1 is equal to 5. ಇದು ಒಂದು ಏನಿದು? X into x plus 1 is equal to 5 is a, ಇದು ಏನಿದು? ರೇಖಾತ್ಮಕ ಸಮೀಕರಣ, ವರ್ಗ ಸಮೀಕರಣ, ಘನ ಸಮೀಕರಣ, ವರ್ಗ ಬಹುಪದೋಕ್ತಿ, linear equation, quadratic equation, cubic equation, quadratic equation, quadratic polynomial ಏನನ್ನೋದನ್ನು ಕಂಡುಹಿಡಿಬೇಕಂದ್ರೆ first x into x plus 1 is equal to 5. X into x ಅಂದರೆ x square plus x is equal to 5, x square plus x plus 5 ಕಡೆ ಬಂದ್ರೆ ಮೈನಸ್ 5. ಇದು a x square plus b x plus c equal to 0 ರೂಪದಾಗ ಐತಂದ್ರೆ ಇದು ಒಂದು ವರ್ಗ ಸಮೀಕರಣ is answer. Next ಒಂದು ವರ್ಗ ಸಮೀಕರಣದ ಆದರ್ಶ ರೂಪವನ್ನು ಬರೆಯಿರಿ. ಒಂದು ವರ್ಗ, write the standard form of an quadratic equation ಅಂದ್ರೆ a x square plus b x plus c is equal to 0. X into 2 plus x is equal to 3 ಈ ಸಮೀಕರಣವನ್ನು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸಿರಿ. Express the equation x into 2 plus x is equal to 3 in the standard form of an quadratic equation. Standard form ಅಂದ್ರೆ ಏನು? X square plus b x plus c is equal to 0 ರೂಪದೊಳಗೆ ಇದನ್ನ ಬರಿಬೇಕು. ಹಂಗಂದ್ರೆ ಅವ್ರು ಕೊಟ್ಟಿದ್ದೇನು ನಮ್ಗೆ? X into 2 plus x. ಹಂಗಂದ್ರೆ ಎರಡು ಒಂದಲೇ ಎರಡು ಎಕ್ಸ್ ಪ್ಲಸ್ ಎರಡು x into x x square is equal to 3. The standard form ಆದರ್ಶ ರೂಪ ಏನಾಕೈತಿ? ಎಕ್ಸ್ ಸ್ಕ್ವೇರ್ ಮೊದಲು ಬರೀರಿ, ಪ್ಲಸ್ ಟು ಎಕ್ಸ್ ಬರ್ರಿ, ಪ್ಲಸ್ ತ್ರೀ ಕಡೆ ಈ ಕಡೆ ಬಂದ್ರೆ ಏನಾಕೈತಿ? Minus 3 is equal to 0. ಮತ್ತು ಇದ್ರ ಮೇಲೆ ಯಾವ ರೀತಿ question ಕೇಳ್ತಾರಂದ್ರೆ ನೋಡಿರಿ, ವರ್ಗ ಸಮೀಕರಣದಾಗ ಮತ್ತೆ ಯಾವ ರೀತಿ question ಕೇಳ್ತಾರಂದ್ರೆ 2 x square minus 4 x plus 3 is equal to 0 ಈ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ. Find the discriminant of the quadratic equation 2x square minus 4x plus 3. ನೋಡಿರಿ, 2x square minus 4x plus 3 is equal to 0. ಇದ್ರೊಳಗೆ ಡೆಲ್ಟಾ is equal to ಏನು? B square minus 4 a c. Delta is equal to b ಅಂದ್ರೆ ಇಲ್ಲಿ ಏನೈತಿ? ಮೈನಸ್ ನಾಲ್ಕು, ಸಾರಿ, ಮೈನಸ್ ನಾಲ್ಕರ ಸ್ಕ್ವೇರ್ ಮೈನಸ್ ಫೋರ್, ಎ ಅಂದರೆ ಎರಡು, ಸಿ ಅಂದ್ರೆ ಮೂರು. ನಾಲ್ಕು ನಾಲ್ಕಲೆ 16, ನಾಲ್ಕು ಎರಡಲೆ ಎಂಟು, ಎಂಟು ಮೂರಲೆ 24. ನೋಡಿರಿ, 24ರಾಗ 16 ಕಳೆದ್ರೆ ಎಂಟು, ಯಾ ಎಂಟು? ಮೈನಸ್ ಎಂಟು. ಡಿಸ್ಕ್ರಿಮಿನೆಂಟ್ ಶೋಧಕ is equal to ಏನು ಬಂತೀಗ? ಮೈನಸ್ ಎಂಟು. ನೆಕ್ಸ್ಟ್ ನೋಡಿರಿ, x into x plus 4 into x plus 3 ಸಮೀಕರಣದಲ್ಲಿ ಒಂದು ಮೂಲ ಮೈನಸ್ ನಾಲ್ಕು ಆದರೆ ಇನ್ನೊಂದು ಮೂಲವನ್ನು ಕಂಡುಹಿಡಿಯಿರಿ. If the one root of an equation is equation x plus 4 into x plus 3 is equal to 0 is minus 4, then find the another root of the equation. ನೋಡ್ರಿ, ಒನ್ ರೂಟ್ ಇಲ್ಲಿ x plus 4 into x plus 3 ಕೊಟ್ಟಾರಂದ್ರೆ x plus 4 is to 0 ಮಾಡಿ ಮೈನಸ್ ಫೋರ್ ಅವರ ಆನ್ಸರ್ ಕೊಟ್ಬಿಟ್ಟಾರ. ಹಾಗಂದ್ರೆ ಇನ್ನೊಂದು ಮೂಲ ಕಂಡು ಹಿಡಿಬೇಕಂದ್ರೆ x plus 3 is to 0 ಮಾಡಬೇಕು. ಎಕ್ಸ್ ಈಕ್ವಲ್ ಟು ಏನಕ್ಕೈತಿ? ಪ್ಲಸ್ ತ್ರೀ ಆ ಕಡೆ ಬಂದ್ರೆ ಮೈನಸ್ ತ್ರೀ. ಈ ರೀತಿ ವರ್ಗ ಸಮೀಕರಣದ ಮೇಲೆ ಕ್ವಶನ್ಸನ್ನು ಕೇಳ್ತಾರೆ. ವರ್ಗ ಸಮೀಕರಣದ ಮೇಲೆ ಯಾವ್ಯಾವ ರೀತಿ ಒನ್ ಮಾರ್ಕ್ಸಿನ ಕ್ವಶನ್ಸ್ ಕೇಳ್ತಾರೆ ಅನ್ನೋದನ್ನು ಡೀಟೇಲ್ ಆಗಿ ನಿಮ್ಗೆ ಹೇಳ್ಕೊಟ್ಟೆ ನಾನು. ವರ್ಗ ಸಮೀಕರಣದ ಮೇಲೆ ಒಂದೂ ನೀವು ಕ್ವಶನ್ಸ್ ಬಿಟ್ಟು ಬರೋದಿಲ್ಲ ಅನ್ನೋದನ್ನು ನಂಬಿರಿ. ನೆಕ್ಸ್ಟ್ ಬಹುಪದೋಕ್ತಿಗಳು.
ಬಹುಪದೋಕ್ತಿಗಳ ಮೇಲೆ ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ನೋಡ್ರಿ. P of x equal to 3x cube minus 8x square plus 6 equal to plus ನೋಡ್ರಿ, P of x equal to 3x cube minus 8x square plus 6x minus 3. ಬಹುಪದೋಕ್ತಿಯ ಮಹತ್ತಮ ಘಾತ degree, the degree of the polynomial P of x equal to 3x cube minus 8x square plus 6x minus 3 minus 3 is. ಯಾವಾಗೂ ಏನು ಮಾಡ್ಬೇಕತ್ತ, ಮಹತ್ತಮ ಘಾತ ಅಂದರೆ ಎಕ್ಸದ ಘಾತ ಯಾವುದು ದೊಡ್ಡದಿರ್ತೈತಲ್ಲ ಅದನ್ನ ಬರೀಬೇಕು. ಅವ್ರು ಮೊದಲೇ ಕರ್ಕೊಳ್ಳಿ ನಡ ಕರ್ಕೊಡ್ಲಿ, ಯಾವುದರ ಎಕ್ಸದ ಘಾತ, ಘಾತ ಅಂದರೆ ಎಕ್ಸದ ಮ್ಯಾಲೆ ಬರ್ದಿರ್ತಾರಲ್ಲ ಸಂಖ್ಯೆ ಯಾವ್ದು ದೊಡ್ಡದಿರ್ತದಲ್ಲ ಅದನ್ನು ಬರೀಬೇಕು. ಹಂಗಂದ್ರೆ ಇಲ್ಲಿ ಎಕ್ಸದ ಘಾತ 3 ಅನ್ನೋದು ದೊಡ್ಡದೈತಿ, 3 ಅನ್ನೋದು ಬರೀರಿ. Next P of x equal to x square minus 5x plus 6 equal to plus 6, x square minus 5x plus 6. ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಯಿರಿ. Find the sum of the zeros of the polynomial P of x equal to 5 x square minus 5x plus 6. ಹಂಗಂದ್ರೆ ಶೂನ್ಯತೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರ alpha plus beta is equal to minus b by a. ಇಲ್ಲಿ ಬಿ ಅಂದ್ರೆ ಫಸ್ಟ್ ಇಲ್ಲಿ ಮೈನಸ್ ಐತಿ, ಮೈನಸ್ ಬರ್ರಿ. ಬಿ ಬೆಲೆ ಎಷ್ಟೈತಿಲ್ಲ ಮೈನಸ್ 5 ಬಾಗ್ಲೆ ಎ ಅಂದ್ರೆ ಎಷ್ಟೈತಿ 1, ಮೈನಸ್ ಇಂಟು ಮೈನಸ್ ಪ್ಲಸ್ 5 ಬಾಗ್ಲೆ 1. ಅದನ್ನ P of x equal to x square minus 5x plus 6 ಬರೆದ್ರೆ ಅದು a x square plus b x plus c is equal to 0 ರೂಪದಾಗ ಇರ್ತೈತಿ. ಎ ಅಂದ್ರೆ 1, ಬಿ ಅಂದ್ರೆ ಮೈನಸ್ 5, ಸಿ is equal to 6. ತಿಳಿತಲ್ಲ ಇದು? ಇದು same P of x equal to 3x cube minus x raise to 4 plus 2x square plus 5x plus 2. ಈ ಬಹುಪದೋಕ್ತಿಯ ಮಹತ್ತಮ ಘಾತ ಡಿಗ್ರಿಯನ್ನು ಬರೆಯಿರಿ. Write the degree of the polynomial P of x equal to 3x cube minus x raise to 4 plus 2x square plus 5x plus 2. ಇದನ್ನು ಯಾವ ರೀತಿ ಮಾಡ್ಬೇಕಂದ್ರೆ ಮೊದಲು ನೀವೇನು ಮಾಡ್ತೀರಿ, ಎಕ್ಸದ ಘಾತ 3 ಕೊಟ್ಬಿಟ್ರೆ ಹಾಂ 3 ದೊಡ್ಡದಂತ 3 ಆನ್ಸರ್ ಬರೀಬಾರ್ದು. ನೋಡಿರಿ, ಎಕ್ಸದ ಘಾತ ಎಲ್ಲ ಪ್ರತಿಯೊಂದನ್ನು ನೋಡಬೇಕು. ಯಾವುದ್ರ ಮ್ಯಾಲೆ ದೊಡ್ಡ ಸಂಖ್ಯೆ ಬರ್ದಿರ್ತಾರಲ್ಲ, ಯಾವುದ್ರ ಘಾತ ದೊಡ್ಡದಿರ್ತೈತಲ್ಲ ಅದಂದ್ರೆ ಆನ್ಸರ್. ಎಕ್ಸ್ ರೇಸ್ ಟು 4 ಅನ್ನೋದು, ಎಕ್ಸ್ ರೇಸ್ ಟು 4 ಅಂದ್ರೆ 4 ಮ್ಯಾಲೆ ದೊಡ್ಡದೈತಂದ್ರೆ 4 is the answer. Next ನೋಡಿರಿ, ಬಹುಪದೋಕ್ತಿ ಮೇಲೆ ಎಲ್ಲ ಕ್ವಶನ್ಸು ತಿಳಿತೈತೆ ಅಂತ ನಿಮ್ಗೆ ತಿಳಿದೀನಿ. ಬಹುಪದೋಕ್ತಿ ಮೇಲೆ ಯಾವ ಕ್ವಶನ್ಸ್ ಬಂದರೂ ನೀವು ಬಿಟ್ಟು ಬರೋದಿಲ್ಲ ಅನ್ನೋದು ನಂಬಿಕೆ ಅಂತ ನನಗಂತೂ ಐತಿ. ನೀವೇನು ಮಾಡ್ತೀರಿ ನೋಡಿರಿ. ನೆಕ್ಸ್ಟ್ ತ್ರಿಕೋನಮಿತಿ. ತ್ರಿಕೋನಮಿತಿ ಮೇಲೆ ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ನೋಡಿರಿ. ತ್ರಿಕೋನಮಿತಿ ಅಂದ್ರೆ ಟ್ರಿಗ್ನೋಮೆಟ್ರಿ. ಅದು question ನೋಡೋಕ್ಕಿಂತ ಮೊದಲು ಇಂಪಾರ್ಟೆಂಟ್ ಕೀ ಪಾಯಿಂಟ್ಸನ್ನ ನೋಡೋಣಂತ. ಮೊದಲು ಒಂದು ತ್ರಿಭುಜ ತೆಗೆದ್ರೆ ಇದು ವಿಕರ್ಣ, ಅಭಿಮುಖ ಬಾಹು, ಇದು ಕೋನಕ ಅಭಿಮುಖ ಬಾಹು, ಇದು ಪಾರ್ಶ್ವಬಾಹು, ಹೌದಾ? ಸೈನ್ ಟೀಟಾ ಅಂದರೆ ಯಾವಾಗೂ ಅಭಿಮುಖ ಬಾಹು ಬಾಗ್ಲೆ ವಿಕರ್ಣ ಅಂದರೆ AB divided by AC. Cos theta ಅಂದ್ರೆ ಪಾರ್ಶ್ವಬಾಹು ಬಾಗ್ಲೆ ವಿಕರ್ಣ ಅಂದ್ರೆ BC by AC. Tan theta ಅಂದ್ರೆ ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವಬಾಹು AB divided by BC. Cosec theta ಅಂದರೆ ಸೈನದ್ದು ಉಲ್ಟಾ, ಇಲ್ಲಿ AB ಬಾಲೆ AC ಇದ್ರೆ ಇದು AC ಬಾಗ್ಲೆ AB. Sec theta is equal to ಕಾಸದ್ದು ಉಲ್ಟಾ BC ಬಾಗ್ಲೆ AC ಇದ್ರೆ ಇದು AC ಬಾಗ್ಲೆ BC. Tan theta cot theta ಏನದ? ಟ್ಯಾನ್ ಟೀಟಾದ ಉಲ್ಟಾ. ಇದು AB ಬಾಗ್ಲೆ BC ಇದ್ರೆ ಇದು BC ಬಾಗ್ಲೆ AB. Next sine theta, sine A ಅಂದ್ರೆ 1 divide by cosec A, cosec A ಅಂದ್ರೆ 1 by sine A, cos A ಅಂದ್ರೆ 1 by sec A, sec A ಅಂದ್ರೆ 1 divide by cos A. Tan A is equal to 1 by cot A, cot A is equal to 1 divide by tan A. ಹಾಗಂದ್ರೆ tan A is equal to sine A divide by cos A, cos A is equal cot A is equal to cos A divided by sine A. ಇವು ಮೂರು ಸೂತ್ರ ಅಂದ್ರೆ ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್ ರೀ ಇವು. Sine square A plus cos square A is equal to 1, tan square A plus 1 is equal to sec square A, 1 plus cot square A is equal to cosec square A. Next ಈ ಟೇಬಲನ್ನು ಪರ್ಫೆಕ್ಟ್ ನೀವು ಮಾಡ್ಕೊಳಬೇಕು ಎಕ್ಸಾಮ್ನಾಗ. ನೋಡಿರಿ, ಸೈನ್ 0 ಅಂದ್ರೆ 0, ಸೈನ್ 30 ಅಂದ್ರೆ 1/2, ಸೈನ್ 45 ಅಂದ್ರೆ 1/√2, ಸೈನ್ 60 ಅಂದ್ರೆ √3/2, ಸೈನ್ 90 ಅಂದ್ರೆ 1. ಈ ರೀತಿ cos, tan, cot, sec, cosec, sec ಎಲ್ಲನೂ ಡೀಟೇಲ್ ಆಗಿ ನೋಡಿರಿ. ಇದ್ರದ್ದು ಡೀಟೇಲ್ ನಾನು ಒಂದು ಕ್ಲಾಸು ಮಾಡೀನಿ, ಅದರ ಎಕ್ಸ್ಪ್ಲನೇಷನ್ ನೋಡಿರಿ. ಅದೇ ರೀತಿ ಸೈನ್ ಎ ನೋಡಿರಿ, sine A is equal to BC divide by AC. Sine 90 minus A ಅಂದ್ರೆ ಕಾಸ್ ಎ. ನೋಡಿರಿ, ಇಲ್ಲಿ AB ಬಾಗ್ಲೆ AC ಐತಿ, ಇದು BC ಬಾಗ್ಲೆ AC ಅಂದ್ರೆ ಕಾಸ್ 90 ಮೈನಸ್ ಎ ಅಂದ್ರೆ ಸೈನ್ ಎ. ಈ ರೀತಿ ಇದನ್ನು ಪೂರ್ತಿ ನೀವು ನೋಡ್ಕೊರಿ. ಇದನ್ನೆಲ್ಲ ನಾ ಡೀಟೇಲಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡೀನಿ ರೀ. ನಂದು ಈ ಪ್ರೀವಿಯಸ್ ತ್ರಿಕೋನಮಿತಿ ಕ್ಲಾಸ್ ಒಳಗೆ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡೀನಿ ನೋಡಿರಿ. ನೋಡಿರಿ, ಇದ್ರೊಳಗೆ ಯಾವ ರೀತಿ 1 ಮಾರ್ಕ್ಸಿನ question ಕೇಳ್ತಾರೆ ನೋಡಿ. ನೋಡಿ, ಕಾಸ್ 90 ಮೈನಸ್ 30 ಡಿಗ್ರಿ ಇದರ ಬೆಲೆ ಎಷ್ಟು? 1/2. 1 plus tan square theta, 1 plus tan square theta is equal to 1 plus tan square ಟೀಟಾಗೆ ಸಮನಾದದ್ದು sec square theta. Cos 90 ಡಿಗ್ರಿಯ ಬೆಲೆ ಎಷ್ಟಕ್ಕೈತಿ? 0. Cos theta is equal to 24 ಭಾಗಲೆ 25 ಆದ್ರೆ ಸೆಕ್ ಟೀಟಾ ಆದ್ರೆ ಉಲ್ಟಾ 25 ಭಾಗಲೆ 24. ನೋಡಿರಿ, 13 sine theta is equal to 12 ಆದರೆ cosec theta, sine theta is equal to ಎಷ್ಟಾಗೈತಿ? 12 ಭಾಗಲೆ 13. ಕೋಸೆಕ್ ಅಂದರೆ ಇದ್ರ ಉಲ್ಟಾ 13 ಭಾಗಲೆ 12. ಟ್ಯಾನ್ ಟೀಟಾ is equal to 1 ಆದರೆ ಸೆಕ್ ಟೀಟಾ ಬೆಲೆ is equal to ಎಷ್ಟಾಕೈತಿ? √2. Tan theta is equal to 1 ಆದ್ರೆ ಸೆಕ್ ಟೀಟಾ ಬೆಲೆ √2. ಅದೇ ರೀತಿ sine theta is equal to sine A is equal to 1/2, cos A is equal to √3/2 ಆದಾಗ ಟ್ಯಾನ್ ಎ ಬೆಲೆ, ಟ್ಯಾನ್ ಎ ಅಂದ್ರೆ sine A divided by cos A. Sine A ಬೆಲೆ 1/2, √3/2, 1/2 ಹಂಗೆ ಇಡ್ರಿ. ಇಲ್ಲಿ ಏನಾಕೈತಿ? 2/√3 ಆಕೈತಿ. ಈ 2 ಈ 2 ಕ್ಯಾನ್ಸಲ್ ಆದ್ರೆ 1/√3 is answer. Next, if sine square A is equal to 0, then find the value of cos A. Sine square A is equal to 0 ಆದಾಗ ಕಾಸ್ ಎ ಬೆಲೆಯನ್ನು ಕಂಡುಹಿಡಿಬೇಕು. ನಮಗೇನು ಗೊತ್ತೈತಿ? Sine square A plus cos square A is equal to 1. Cos square A is equal to 1 minus plus sine square ಈ ಕಡೆ ಬಂದರೆ minus sine square A. Cos square ಹೋಗ್ಬೇಕಂದ್ರೆ, ಸ್ಕ್ವೇರ್ ಹೋಗ್ಬೇಕಂದ್ರೆ ಇದಕ್ಕೇನು ಹಾಕಬೇಕು? Square root of 1 minus sine square A. Square root of 1 minus sine square ಅಂದರೆ 0. Square root of 1 minus 0 ಅಂದ್ರೆ 1. ಸ್ಕ್ವೇರ್ ರೂಟ್ ಆಫ್ ಅಂದ್ರೆ ಬೆಲೆ 1. ಹಂಗಂದ್ರೆ ಕಾಸ್ ಎ is equal to 1.
ಈ ರೀತಿ ತ್ರಿಕೋನಮಿತಿ ಮೇಲೆ 1 ಮಾರ್ಕ್ಸಿನ ಕ್ವಶನ್ಸನ್ನು ಎಲ್ಲಾನು ಮಾಡೀನಿ. ಇದ್ರ ಜೊತೆ ಕಾನ್ಸೆಪ್ಟು ನಿಮ್ಗೆ ಹೇಳ್ಕೊಟ್ಟೀನಿ ರೀ. ಹಾಗಂದ್ರೆ ಇವತ್ತಿನ ತ್ರಿಕೋನಮಿತಿ ಮೇಲೆ ಯಾವುದೇ ಕ್ವಶನ್ಸ್ ಬಂದರೂ ಬಿಟ್ಟು ಬರಂಗಿಲ್ಲ, ಹೌದಿಲ್ಲ ರೀ? ನೆಕ್ಸ್ಟ್ ನೋಡಿರಿ, ನಿರ್ದೇಶಾಂಕ ರೇಖಾಗಣಿತ. ನಿರ್ದೇಶಾಂಕ ರೇಖಾಗಣಿತದ ಮೇಲೆ ಯಾವ ರೀತಿ ಲೆಕ್ಕನ ಕೊಡ್ತಾರೆ ಅನ್ನೋದು ನೋಡೋಣ. ಅದಕ್ಕೆ ಮೊದಲು ಇದ್ರ ಮೇಲೆ ಬರ್ತಕ್ಕಂಥ ಸೂತ್ರವನ್ನು ನೋಡೋಣ. ದೂರ ಸೂತ್ರ ಕಂಡು ಹಿಡೀರಿ, ದೂರ ಸೂತ್ರವನ್ನು ಬರೀರಿ ಅಂದ್ರೆ square root of PQ is equal to square root of x2 minus x1 whole square plus y2 minus y1 whole square. ಅದೇ ರೀತಿ ಭಾಗ ಪ್ರಮಾಣ ಸೂತ್ರ, ಭಾಗ ಪ್ರಮಾಣ ಸೂತ್ರ m1 ಅನುಪಾತ m2ದೊಳಗೆ ಕೇಳಿದ್ರೆ m1 x2 divided m1 x1 divided by m1 plus m2, m1 y2 plus m2 y1 divided by m1 plus m2. ಇದು ಹೌದಾ? ಇದೇ ರೀತಿ ಮಧ್ಯಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಯುವ ಸೂತ್ರ, ಮಿಡ್ ಪಾಯಿಂಟ್ ಫಾರ್ಮುಲಾ ಏನು? x1 plus x2 divided by 2 plus y1 plus y2 divided by 2. ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅಂದ್ರೆ 1 by 2 into x1 plus x1 into y2 minus y3 plus x2 into y3 minus y1 plus x3 into y1 minus y2. ಇದೇನಿದು ಸೂತ್ರ. ಹಾಗಂದ್ರೆ ಇದ್ರ ಮೇಲೆ ಲೆಕ್ಕ ಯಾವ ರೀತಿ ಕೇಳ್ತಾರೆ ನೋಡ್ರಿ. ಮೂಲಬಿಂದು ಮತ್ತು ಬಿಂದು ಪಿ ಆಫ್ ಎ ಬಿಗಳ ನಡುವಿನ ದೂರ, distance of a point P of A B from the origin. Origin point ಏನಿರ್ತಾವು? ಮಧ್ಯಬಿಂದುವಿನ point, origin point ಏನಿರ್ತಾವೆ? 0, 0. ಇನ್ನೊಂದು ಪಿ ಆಫ್ ಏನು ಕೊಟ್ಟಾರ? ಎ ಕಾಮ ಬಿ, ಹೌದಾ? ನಮ್ಗೆ ಸೂತ್ರ ಏನು ಗೊತ್ತೈತಿ? Square root of x2 minus x1, a minus 0 whole square ಅಂದರೆ a square plus b minus 0 whole square ಅಂದರೆ b square. Square root of a square plus b square is the answer. Next, A of x1 y1 ಮತ್ತು B of x2 y2 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಪಿ ಬಿಂದುವು m1 ಅನುಪಾತ m2 ಆಂತರಿಕವಾಗಿ ವಿಭಾಗಿಸಿದರೆ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಬರೆಯಿರಿ. Write the coordinates of the point P if it divides the line segment joining points A x comma y and B x1 y2 internally in the ratio m1 is to m2 is P of x comma y is equal to m1 x2 plus m2 x1 divided by m1 plus m2, m1 y2 plus m2 y1 divided by m1 plus m2. ಇದೇನಿದು ಸೂತ್ರದ, ಇವೆರಡು ಇವೇನು ಸೂತ್ರದ ಮೇಲೆ ಲೆಕ್ಕನ ಕೇಳಿದರು. ನೆಕ್ಸ್ಟ್ ನೋಡಿ, 6, 3 ನೋಡ್ರಿ, 6, 3 ಮತ್ತು 4, 7 ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. Find the coordinates of the mid point of the line segment joining the points 6, 3 and 4, 7 is. ನೋಡ್ರಿ, ಇದನ್ನು ಯಾವ ರೀತಿ ಮಾಡ್ಬೇಕಂದ್ರೆ ಇಲ್ಲ, ಮಧ್ಯಬಿಂದು ನಿರ್ದೇಶಾಂಕ ಕಂಡುಹಿಡಿಯೋ ಸೂತ್ರ ಏನ್ರಿ? Coordinates of the mid point ಅಂದರೆ x1 plus x2 divide by 2, y1 plus y2 divide by 2. x1 ಅಂದ್ರೆ 6 ಪ್ಲಸ್ x2 ಅಂದ್ರೆ 4, 6 plus 4 divide by 2, y1 ಅಂದ್ರೆ 3 ಪ್ಲಸ್ y2 ಅಂದ್ರೆ 7 divide by 2. 6 plus 4 is 10 divided by 2, 7 + 3 ಅಂದ್ರೆ 10 ಡಿವೈಡೆಡ್ ಬೈ 2, 2 1 2 ಒಂದಲೇ 2 ಐದಲೇ 10, 2 ಒಂದಲೇ 2 ಐದಲೇ 10 ಅಂದ್ರೆ 5, 5 ಇದೆ ಆನ್ಸರ್. ನೋಡಿರಿ, ಈಗ ಏನು ಮಾಡಿದ್ದು ನಾನು, 1 ಮಾರ್ಕ್ಸಿಗೆ ಯಾವ್ಯಾವ ರೀತಿ ಇಂಪಾರ್ಟೆಂಟ್ ಕ್ವಶನ್ಸ್ ಕೇಳ್ತಾರ ಮತ್ತು ಅದ್ರದ್ದು ರಿಲೇಟೆಡ್ ಸ್ಮಾಲ್ ಸ್ಮಾಲ್ ಕಾನ್ಸೆಪ್ಟನ್ನು ನಾನು ನಿಮ್ಗೆ ಕ್ಲಿಯರ್ ಮಾಡಿಕೊಟ್ಟೀನಿ. ಇದಿಷ್ಟ ನೀವು ನೋಡಿರಿ ಇವತ್ತಿನ ಕ್ಲಾಸ್ ಮತ್ತು ನಾಳೆಗೆ ಇನ್ನೊಂದು ಕ್ಲಾಸನ್ನು, ಎರಡು ಕ್ಲಾಸ್ 1 ಮಾರ್ಕ್ಸಿಗೆ ಏನೇನು ಕ್ವಶನ್ಸ್ ಬರ್ತಾವ ಅಂತ ನಿಮ್ಗೆ ಡೀಟೇಲಾಗಿ ಹೇಳ್ಕೊಡ್ತೀನಿ. ಇವೆರಡು ಕ್ಲಾಸ್ ನೀವು ಪರ್ಫೆಕ್ಟ್ ನೋಡ್ಕೊಂಡು ಹೋದ್ರೆ ನೀವು ಮತ್ತೆ 1 ಮಾರ್ಕ್ಸಿಗೆ question ಏನು ಬೇರೆ ನೋಡ್ಕೊಂಡು ಹೋಗೋದೇ ಬೇಡ. ಇವೆರಡು ಕ್ಲಾಸ್ ನೀವು ಕಂಪ್ಲೀಟಾಗಿ ನೋಡ್ಕೊಂಡು ಹೋದ್ರಂದ್ರೆ ನಿಮ್ಗೆ 1 ಮಾರ್ಕ್ಸಿಂದ ಯಾವುದೇ ಕ್ವಶನ್ಸ್ ಕೊಟ್ಟರು, ಯಾವುದೇ ಥರ ಕ್ವಶನ್ಸ್ ಕೊಟ್ಟರು ನೀವು ಮಾಡಿ ಬರ್ತೀರಿ. 8 + 16 ಮಾರ್ಕ್ಸ್ ನಿಮ್ಮ ಹ್ಯಾಂಡ್ ಒಳಗೆ ಇದ್ದಂಗೆ. ನೋಡಿರಿ, ಇವತ್ತಿನ ಕ್ಲಾಸ್ ನಿಮ್ಗೆ ಲೈಕ್ ಆತಂದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿರಿ. Thank you.